ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಕತೆ ಶುರು ಮಾಡೋಕ್ಕೂ ಮೊದಲು ಯಾರೆಲ್ಲ ಇನ್ನೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಕತೆ ಚೆನ್ನಾಗಿದೆ, ಇಷ್ಟ ಆಗ್ತಾ ಇದೆ ಎಂದಾದರೆ ಪ್ಲೀಸ್ ಸಪೋರ್ಟ್ ಮಾಡಿ. ಸಿರಿ, ನಿಮ್ಮ ಸಿಚುವೇಶನ್ ನನಗೆ ಅರ್ಥ ಆಗುತ್ತೆ. ಎಲ್ಲ ಹೆಣ್ಣು ಮಕ್ಕಳಂತೆ ನಿಮಗೂ ಗಂಡ, ಮನೆ, ಮಕ್ಕಳು, ಸಂಸಾರ ಅಂತ ನೋಡಿಕೊಂಡು ಚೆನ್ನಾಗಿರಬೇಕು ಅನ್ನೋ ಆಸೆ ಇದ್ದೇ ಇರುತ್ತೆ. ಆದರೆ ಏನು ಮಾಡೋದು, ಇದು ಸಾಮ್ರಾಟ್ಗೆ ಅರ್ಥ ಆಗ್ತಾ ಇಲ್ಲ ಎಂದು ನಿಟ್ಟುಸಿರು ಬಿಟ್ಟು, ಬಟ್ don't worry, ಸಾಮ್ರಾಟ್ಗೆ ಇದು ರಿಯಲೈಸ್ ಆಗ್ತಿದ್ದ ಹಾಗೆ ಎಲ್ಲವೂ ಸರಿ ಹೋಗುತ್ತೆ, ನೀವು ನಂಬಿಕೆ ಕಳೆದುಕೊಳ್ಳಬೇಡಿ ಎಂದು ಚೇತನ್ ಸಿರಿಗೆ ಧೈರ್ಯ ಹೇಳುತ್ತಿದ್ದನು. ಮದುವೆ ಆದ ಮೊದಲ ದಿನವೇ ಡಿವೋರ್ಸ್ ಬೇಕು ಅಂತ ಕೇಳಿ ಗಂಡ ಹೆಂಡತಿಯ ಸಂಬಂಧವನ್ನು ಕಾಂಟ್ರಾಕ್ಟ್ ಹೆಸರಿನಲ್ಲಿ ಬೆಲೆ ಕಟ್ಟಿದವರು ಅವರು. ಹೀಗಿರಬೇಕಾದರೆ ಅವರು ಬದಲಾಗೋದು ಅಂದರೆ ಏನು, ನನ್ನ ಹೆಂಡತಿ ಎಂದು ಒಪ್ಪಿಕೊಳ್ಳೋದು ಎಂದರೆ ಏನು ಎಂದು ಯೋಚಿಸುತ್ತಿದ್ದ ಸಿರಿಯ ಮುಖದಲ್ಲಿ ವಿಷಾದದ ನಗು ಹಾದು ಹೋಯಿತು. ಯಾಕೆ ಈ ನಗು ಕೇಳಿದನು ಅವಳ ನಗು ನೋಡಿ. ಯಾಕೆಂದರೆ ಅವರು ಬದಲಾಗಬಹುದು ಅನ್ನೋ ನಂಬಿಕೆ ನನಗಿಲ್ಲ ಡಾಕ್ಟರ್ ಎಂದಳು. ಇಲ್ಲ ಸಿರಿ, ಅವನು ಚೇಂಜ್ ಆಗೇ ಆಗ್ತಾನೆ. ಅವನು ಚೇಂಜ್ ಆಗೋ ಹಾಗೆ ನೀವು ಮಾಡಬೇಕು ಎಂದಾಗ ಉಬ್ಬು ಬೆಸೆದವಳು, ಇದೇನು ಡಾಕ್ಟರ್ ಹೀಗೆ ಹೇಳ್ತಾ ಇದ್ದೀರಾ, ನನ್ನಿಂದ ಏನು ಮಾಡೋಕ್ಕೆ ಸಾಧ್ಯ, ನನ್ನ ಮುಖ ನೋಡಿದ್ರೇನೆ ಸಿಡಿಮಿಡಿ ಅಂತಾರೆ ಅವರು ಎಂದಳು. ನೋಡಿ ಸಿರಿ, ನೀವು ನೋಡ್ತಾ ಇರೋ ಸಾಮ್ರಾಟ್ಗೂ ಚಿಕ್ಕ ವಯಸ್ಸಿನಿಂದ ನಾನು ನೋಡಿರೋ ಸಾಮ್ರಾಟ್ಗೂ ತುಂಬ ವ್ಯತ್ಯಾಸ ಇದೆ. ಅವನದ್ದು ಮೊದಲಿನಿಂದಲೂ ಗಂಭೀರವಾದ ವ್ಯಕ್ತಿತ್ವ. ಮುಂಚೆಯಿಂದಲೂ ಅಗತ್ಯಕ್ಕಿಂತ ಹೆಚ್ಚಿಗೆ ಮಾತನಾಡಿ ಅಭ್ಯಾಸ ಇಲ್ಲ ಅವನಿಗೆ. ಮಾತಿನಲ್ಲೂ ಅಷ್ಟೇ, ಅವನು ಆಡೋ ಪ್ರತಿ ಮಾತು ಸಹ ಅಳೆದು ತೂಗಿ ತೂಕವಾಗಿ ಮಾತನಾಡುವವನು. ತನ್ನ ಮಾತಿನಿಂದ ಬೇರೆಯವರ ಮನಸ್ಸಿಗೆ ಎಲ್ಲಿ ನೋವಾಗುತ್ತೋ ಎನ್ನುವ ಹಾಗೆ ಒಂದು ಮಾತನ್ನು 10 ಬಾರಿ ಯೋಚಿಸಿ ಮಾತನಾಡುತ್ತಿದ್ದ. ಆದರೆ ಹುಡುಗಿಯರನ್ನು ಹೇಟ್ ಮಾಡೋಕೆ ಶುರು ಮಾಡಿದಾಗಿನಿಂದ ಅವನ ವ್ಯಕ್ತಿತ್ವ ಹಾಗೂ ಸ್ವಭಾವವನ್ನು ಫೋರ್ಸ್ಫುಲಿ ಬದಲಾಯಿಸಿಕೊಂಡಿದ್ದಾನೆ. ಜೊತೆಗೆ ಹುಡುಗಿಯರೆಲ್ಲರೂ ಮೋಸಗಾತಿಯರು, ನಂಬಿಕೆ ಇಡಲು ಅರ್ಹತೆ ಇಲ್ಲದವರು ಹಾಗೂ ಅವರೆಲ್ಲ ಕೆಟ್ಟವರು ಎನ್ನುವುದೇ ಅವನ ತಲೆಯಲ್ಲಿ ಕುಳಿತು ಬಿಟ್ಟಿದೆ. ಎಲ್ಲ ಹುಡುಗಿಯರು ಒಂದೇ ಎನ್ನುವ ಅವನ ಯೋಚನೆಯನ್ನು ನೀವು ಬದಲಾಯಿಸಬೇಕು. ಮನಸ್ಸು ಮಾಡಿದರೆ ಯಾವುದು ಅಸಾಧ್ಯ ಇಲ್ಲ ಸಿರಿ, ಅದಕ್ಕೆ ಪ್ರಯತ್ನ ಮುಖ್ಯ ಎಂದು ಹೇಳಿದನು. ಆಗ ಡಾಕ್ಟರ್ ಇವರು ಈ ಬದಲಾವಣೆಗೆ ಕಾರಣ ಮೊದಲು ಯಾರನ್ನಾದರೂ ಪ್ರೀತಿಸಿ ಮೋಸ ಹೋಗಿರೋದಾ, ಅದಕ್ಕೆ ಇವರು ಹುಡುಗಿಯರನ್ನು ಹೇಟ್ ಮಾಡೋದಾ ಅನಿಸುತ್ತೆ ಅಲ್ವಾ ಎಂದು ತನ್ನ ಅನುಮಾನವನ್ನು ವ್ಯಕ್ತಪಡಿಸಿದಳು. ಇಲ್ಲ ಸಿರಿ, ಅವನ ಜೀವನದಲ್ಲಿ ಪ್ರೀತಿ ಪ್ರೇಮಕ್ಕೆಲ್ಲ ಜಾಗವೇ ಇರಲಿಲ್ಲ. ಅವನ ಜೀವನಕ್ಕೆ ಎಂದು ಬಂದಿರೋ ಮೊದಲ ಹೆಣ್ಣು ನೀವೇ ಎಂದನು ಚೇತನ್. ಹಾಗಾದರೆ ಸಾಮ್ರಾಟ್ ಪಾಸ್ಟ್ ಏನು ಎಂದು ಕೇಳಬೇಕು ಎಂದುಕೊಳ್ಳುತ್ತಿರುವಾಗಲೇ ಚೇತನ್ ಫೋನ್ ರಿಂಗ್ ಆಗಿತ್ತು. ಹಾಸ್ಪಿಟಲ್ನಿಂದ ಬಂದ ಎಮರ್ಜೆನ್ಸಿ ಕಾಲ್ ಅದಾಗಿದ್ದರಿಂದ, ಓಕೆ ಸಿರಿ, ಸ್ವಲ್ಪ ಎಮರ್ಜೆನ್ಸಿ ಇದೆ, ನಾನು ಹೋಗಬೇಕು, ನಾನು ಹೇಳಿದ್ದನ್ನು ನೆನಪಿಡಿ, ಹಾಗೂ ಇದು ನನ್ನ ಕಾರ್ಡ್, ಏನಾದರೂ ಅಗತ್ಯ ಇದ್ದರೆ ನನ್ನ ಕಾಂಟ್ಯಾಕ್ಟ್ ಮಾಡಿ ಎಂದು ಹೇಳಿ ತನ್ನ ವಿಸಿಟಿಂಗ್ ಕಾರ್ಡ್ ಕೊಟ್ಟು ಹೋದನು.
ನಂತರ ರೂಮಿಗೆ ಬಂದ ಸಿರಿಗೆ ಶರ್ಟ್ ಬಿಚ್ಚಿ ಅಂಗಾತ ಮಲಗಿದ್ದ ಸಾಮ್ರಾಟ್ ಕಾಣಿಸಿದನು. ಅವನ ಬೆಳ್ಳನೆಯ ಚರ್ಮವೆಲ್ಲ ಕೆಂಪು ಬಣ್ಣಕ್ಕೆ ತಿರುಗಿರುವಂತೆ ಕಾಣುತ್ತಿತ್ತು. ಅವನ ಸ್ಥಿತಿ ನೋಡಿ ಬೇಸರವಾಯಿತು ಅವಳಿಗೆ. ಅದು ತುಂಬಾ ಪೇನ್ ಆಗ್ತಾ ಇರಬೇಕು ಎಂದುಕೊಂಡವಳು ರೂಮ್ನಿಂದ ಹೊರಗೆ ಹೋದಳು ಅದಕ್ಕೆ ಔಷಧಿಯನ್ನು ರೆಡಿ ಮಾಡಲೆಂದು. ರೂಮ್ನಿಂದ ಕೆಳಗೆ ಬಂದವಳು ಅಲೋವೆರಾವನ್ನು ತೆಗೆದುಕೊಂಡು ಅದರ ಎರಡು ಬದಿಯ ಸಿಪ್ಪೆಯನ್ನು ನೀಟಾಗಿ ತೆಗೆದು ಒಳಗೆ ಇರುವುದನ್ನು ಮೈಗೆ ಹಚ್ಚಲು ಜೆಲ್ ರೀತಿ ಮಾಡಿಕೊಂಡು ಮತ್ತೆ ತನ್ನ ರೂಮಿಗೆ ಬಂದಳು. ಸಾಮ್ರಾಟ್ ಹಣೆ ಮೇಲೆ ಕೈ ಇಟ್ಟುಕೊಂಡು ಮಲಗಿದ್ದವನನ್ನು ಕೂಗಿದಳು. ಅವನು ಕಣ್ಣು ಬಿಟ್ಟ ನಂತರ ತನ್ನ ಕೈನಲ್ಲಿ ಇದ್ದ ಬೌಲನ್ನು ತೋರಿಸಿ, ಸಾಮ್ರಾಟ್, ಇದು ಅಲೋವೆರಾ ಜೆಲ್. ಇದನ್ನು ಹಚ್ಚಿದರೆ ಉರಿ ಕಮ್ಮಿ ಆಗುತ್ತೆ, ಹಚ್ಲಾ ಕೇಳಿದಳು. ನಿನ್ನ ಯಾರು ಇವಾಗ ಇದನ್ನ ಮಾಡ್ಕೋ ಬಾ ಅಂತ ಹೇಳಿದ್ದು? ಎಷ್ಟು ಬಾರಿ ಹೇಳಿದ್ದೀನಿ ನಿನಗೆ ನನ್ನ ವಿಷಯಕ್ಕೆ ತಲೆ ಹಾಕಬೇಡ ಅಂತ. ದೊಡ್ಡ ಆಯುರ್ವೇದಿಕ್ ಡಾಕ್ಟರ್ ಥರ ಮೆಡಿಸನ್ ಮಾಡಿಕೊಂಡು ಬಂದಿದ್ದಾಳಂತೆ, ಸುಮ್ಮನೆ ಹೋಗು ಇಲ್ಲಿಂದ ಎಂದು ಸಿಡುಕಿದನು. ಸಾಮ್ರಾಟ್, ಹಾಗನ್ನಬೇಡಿ, ಅಲೋವೆರಾದಲ್ಲಿ ಔಷಧಿ ಗುಣ ಇದೆ. ಇದನ್ನು ಹಚ್ಚಿದರೆ ಉರಿ ಎಲ್ಲ ಕಮ್ಮಿ ಆಗಿ ಬಾಡಿ ಎಲ್ಲ ತಂಪಾಗಿರುವ ಹಾಗೆ ಫೀಲ್ ಆಗುತ್ತೆ. ಈಗ ಇದನ್ನು ಹಚ್ಚಿ ರಾತ್ರಿ ಮಲಗಬೇಕಾದರೆ ಡಾಕ್ಟರ್ ಕೊಟ್ಟಿರುವ ಕ್ರೀಮ್ ಹಚ್ಚುವಿರಂತೆ ಎಂದಾಗ ಮುಖ ಗಂಟಿಕ್ಕಿಕೊಂಡೇ ಅವಳನ್ನು ದಿಟ್ಟಿಸಿದ. ಅವನಿಗೆ ನಿಜಕ್ಕೂ ಮೈಯೆಲ್ಲ ಉರಿ ಉರಿ ಫೀಲ್ ಆಗುತ್ತಿತ್ತು. ಹಾಗಾಗಿ ಒಮ್ಮೆ ಟ್ರೈ ಮಾಡಿ ನೋಡೋಣ ಅಂದುಕೊಂಡವನು ನಂತರ, ಇದು ಬರೀ ಅಲೋವೆರಾದಿಂದ ಮಾಡಿರುವ ಜೆಲ್ ಅಷ್ಟೇ ತಾನೇ, ಮತ್ತೇನನ್ನು ಮಿಕ್ಸ್ ಮಾಡಿಲ್ಲ ಅಲ್ವಾ ಎಂದನು ಅನುಮಾನದಲ್ಲಿಯೇ. ಅವಳು ಇಲ್ಲ ಎನ್ನುವಂತೆ ತಲೆಯಾಡಿಸಿದಾಗ, ಮೊದಲು ನೀನು ನಿನ್ನ ಕೈಗೆ ಹಚ್ಚು, ನಿನಗೇನೂ ಆಗಲಿಲ್ಲ ಅಂದ ಮೇಲೆ ನಾನು ಹಚ್ಕೊಳ್ತೀನಿ ಎಂದನು. ಅವಳು ಅಷ್ಟು ಹೇಳಿದರೂ ನಂಬಿಕೆ ಇಲ್ಲ ಅವನಿಗೆ. ಅಲ್ಲ, ಮೈಯಲ್ಲೆಲ್ಲ ಅಲರ್ಜಿಯಾಗಿ ಕಷ್ಟಪಡುತ್ತಾ ಇದ್ದಾರೆ ಅಂತ ಸ್ವಲ್ಪ ಹೆಲ್ಪ್ ಮಾಡೋಕೆ ಬಂದರೆ ನನ್ನ ಮೇಲೆ ಅನುಮಾನ ಪಡ್ತಾರೆ ಎಂದು ಅಂದುಕೊಂಡವಳು ನಂತರ ಅವನ ಮುಂದೆ ತನ್ನ ಕೈಗೆ ಹಚ್ಚಿಕೊಂಡಳು. ಅವಳು ಹಚ್ಚಿ 10 ನಿಮಿಷವಾದರೂ ಅವಳಿಗೆ ಏನೂ ಆಗಿಲ್ಲದೆ ಇರೋದನ್ನು ನೋಡಿ, ಓಕೆ ಫೈನ್, ಹೋಗಿ ಅನಿಲ್ನ ಕರ್ಕೊಂಬಾ, ಅವನೇ ಇದನ್ನು ಹಚ್ಚಲಿ, ನೀನೇನಾದರೂ ಹಚ್ಚಿದರೆ ಈಗ ಆಗಿರೋದಕ್ಕಿಂತ ಜಾಸ್ತಿ ಆದರೂ ಆಶ್ಚರ್ಯ ಇಲ್ಲ ಎಂದು ಗೊಣಗಿದನು. ನಂತರ ಕೆಲಸದವರಿಗೆಲ್ಲ ಹೆಡ್ ಆಗಿದ್ದ ಅನಿಲ್ನನ್ನು ಕರೆದು ಸಿರಿ ತಂದಿದ್ದ ಜೆಲ್ಲನ್ನು ಅಪ್ಲೈ ಮಾಡಿಕೊಂಡ. ಸ್ವಲ್ಪ ಸಮಯದ ನಂತರ ಉರಿಯುತ್ತಿದ್ದ ಮೈಯೆಲ್ಲ ತಂಪಾದ ರೀತಿ ಫೀಲ್ ಆಗುತ್ತಿದ್ದ ಹಾಗೆ, ಪರವಾಗಿಲ್ಲ, ಆವಾಗವಾಗ ಈ ಈಡಿಯಟ್ ಸಿರಿ ಬ್ರೈನ್ ಕೂಡ ವರ್ಕ್ ಆಗುತ್ತೆ, ಈ ಮೆಡಿಸನ್ ಕೆಲಸ ಮಾಡ್ತಿದೆ ಎಂದು ತನ್ನದೇ ಸ್ಟೈಲ್ನಲ್ಲಿ ಅವಳ ಕೆಲಸವನ್ನು ಮೆಚ್ಚಿಕೊಂಡಿದ್ದನು. ನೋಡು, ನನಗೆ ಹೀಗೆ ಆಗಿರುವ ವಿಷಯವನ್ನು ಮಾಮ್ಗೆ ಹೇಳಬೇಡ, ಆಮೇಲೆ ಸುಮ್ಮನೆ ಗಾಬರಿಯಾಗುತ್ತಾರೆ ಎನ್ನುವ ಸಾಮ್ರಾಟ್ ಮಾತಿಗೆ ಸರಿ ಎನ್ನುವಂತೆ ತಲೆಯಾಡಿಸಿದಳು. ತದನಂತರ ಏನನ್ನೋ ನೆನಪು ಮಾಡಿಕೊಂಡವನು ಕೂಡಲೇ ಸುಶಾಂತ್ಗೆ ಕರೆ ಮಾಡಿ ಬರೋದಕ್ಕೆ ಹೇಳಿದ. ನೋಡು ಸುಶಾಂತ್, ನನ್ನ ಈ ಪರಿಸ್ಥಿತಿಗೆ ಕಾರಣ ಆಗಿರೋ ಆ ಹುಡುಗಿಗೆ ತಕ್ಕ ಪಾಠ ಕಲಿಸಬೇಕು. ಅಷ್ಟು ಜನರ ಮುಂದೆ ನನ್ನೇ ತಬ್ಬಿಕೊಳ್ಳೋ ಧೈರ್ಯ ಮಾಡಿದವಳಿಗೆ ಇನ್ನೊಂದು ಸಾರಿ ನನ್ನ ಮುಖ ನೋಡಿದರೂ ಭಯ ಹುಟ್ಟಬೇಕು, ಆ ರೀತಿ ಇರಬೇಕು ಅವಳಿಗೆ ಕೊಡೋ ಶಿಕ್ಷೆ ಎಂದು ಹಲ್ಲು ಕಚ್ಚಿ ಹೇಳಿದವನನ್ನು ನೋಡಿ ಭಯವಾಯಿತು ಸಿರಿಗೆ. ಗೊತ್ತಿಲ್ಲದೆ ಮಾಡಿರೋ ತಪ್ಪಿಗೆ ಇವರೇನು ಶಿಕ್ಷೆ ಅಂತೆಲ್ಲ ಹೇಳ್ತಾ ಇದ್ದಾರಲ್ಲ ಎಂದುಕೊಂಡಳು ಮನಸ್ಸಿನಲ್ಲೇ. ಓಕೆ ಸರ್ ಎಂದು ಸುಶಾಂತ್ ಅಲ್ಲಿಂದ ತೆರಳಿದನು. ಆ ಹುಡುಗಿಯನ್ನು ಬಿಟ್ಟು ಬಿಡಿ ಅಂತ ಸಾಮ್ರಾಟ್ ಹತ್ತಿರ ಹೇಳಬೇಕು ಅಂದುಕೊಂಡಳು. ಆದರೆ ಅವರು ತನ್ನ ಮಾತನ್ನು ಕೇಳಲ್ಲ ಎಂದು ಅರಿತವಳು ಸುಶಾಂತ್ ಹಿಂದೆ ಓಡಿ ಬಂದಳು.
ಸುಶಾಂತ್ ಸ್ವಲ್ಪ ನಿಲ್ಲಿ. ಮುಂದೆ ಹೋಗುತ್ತಿದ್ದ ಸುಶಾಂತ್ನನ್ನು ಕೂಗಿದಳು. ಹೇಳಿ ಮೇಡಮ್. ಸುಶಾಂತ್ ಪ್ಲೀಸ್, ಸಾಮ್ರಾಟ್ ಹೇಳಿದ ರೀತಿ ಆ ಹುಡುಗಿಗೆ ತೊಂದರೆ ಕೊಡಬೇಡಿ. ಆ ಹುಡುಗಿ ಬೇಕು ಅಂತ ಹೀಗೆ ಮಾಡಿಲ್ಲ ಎಂದು ಅವನನ್ನು ರಿಕ್ವೆಸ್ಟ್ ಮಾಡಿಕೊಂಡಳು. ಸಾರಿ ಮೇಡಮ್, ಈ ವಿಷಯದಲ್ಲಿ ನಿಮ್ಮ ಮಾತು ಕೇಳೋಕೆ ಆಗಲ್ಲ. ಈಗಾಗಲೇ ಒಂದು ಬಾರಿ ನಿಮ್ಮ ಮಾತು ಕೇಳಿ ನನ್ನ ಒಂದು ತಿಂಗಳ ಸಂಬಳವನ್ನು ಕಳೆದುಕೊಂಡಿದ್ದೀನಿ. ಈಗ ಮತ್ತೆ ನಿಮ್ಮ ಮಾತು ಕೇಳಿದರೆ ಈ ಸಾರಿ ನನ್ನ ಕೆಲಸವನ್ನೇ ಕಳೆದುಕೊಳ್ಳಬೇಕಾಗುತ್ತದೆ ಎಂದನು. ಅಂದು ಸಾಮ್ರಾಟ್ ಮಾತು ಮೀರಿ ಸಿರಿಯನ್ನು ಸೆಟ್ ಒಳಗೆ ಬಿಟ್ಟ ದಿನವನ್ನು ನೆನಪಿಸಿಕೊಂಡು ಹಾಗೆ ಹೇಳಿದ. ಪ್ಲೀಸ್ ಸುಶಾಂತ್, ಹಾಗೆಲ್ಲ ಹೇಳ್ಬೇಡಿ. ಆ ಹುಡುಗಿ ಬೇಕು ಅಂತ ಹೀಗೆಲ್ಲ ಮಾಡಿರೋದಿಲ್ಲ. ಹಾಗೂ ಅವಳ ನಡೆಯಲ್ಲಿ ಕೆಟ್ಟ ಉದ್ದೇಶ ಸಹ ಇರಲಿಲ್ಲ. ಏನೋ ಸಾಮ್ರಾಟ್ ಮೇಲಿನ ಅಭಿಮಾನದಿಂದ ಹಾಗೆ ಮಾಡಿದ್ದಾಳೆ ಅಷ್ಟೆ. ಜಸ್ಟ್ ಒಂದು ಹಗ್ ಮಾಡಿದ್ದಕ್ಕೆಲ್ಲ ಸೀರಿಯಸ್ ಆಗಿ ಶಿಕ್ಷೆ ಕೊಟ್ಟರೆ ಹೇಗೆ ಹೇಳಿ? ಬೇಕಿದ್ರೆ ಆ ಹುಡುಗಿಗೆ ಮತ್ತೆ ಹೀಗೆಲ್ಲ ಮಾಡಬೇಡ ಅಂತ ವಾರ್ನ್ ಮಾಡಿಬಿಡಿ, ಬಿಟ್ಟು ಬಿಡಿ ಸಾಕು ಎಂದು ತನ್ನಿಂದ ಎಷ್ಟು ಅರ್ಥ ಮಾಡಿಸಲು ಸಾಧ್ಯವೋ ಅಷ್ಟು ಹೇಳಿದಳು. ಅಂದು ಸಾಮ್ರಾಟ್ನನ್ನು ತಬ್ಬಿದ ಹುಡುಗಿ ನೋಡೋಕೆ ಕಾಲೇಜು ಹುಡುಗಿಯಂತೆ ಕಾಣುತ್ತಿದ್ದಳು. ಅವಳ ಮುಖದಲ್ಲಿ ಇದ್ದ ಮುಗ್ಧತೆ ನೋಡಿ ಸಿರಿಗೆ ಅವಳ ಮೇಲೆ ಅನುಕಂಪ ಮೂಡಿತ್ತು. ಹಾಗಾಗಿ ಇಷ್ಟೆಲ್ಲ ಕೇಳಿಕೊಳ್ಳುತ್ತಿದ್ದಳು. ಸ್ವಲ್ಪ ಯೋಚಿಸಿದ ಸುಶಾಂತ್, ಓಕೆ ಮೇಡಮ್, ನೀವು ಇಷ್ಟು ಹೇಳ್ತಾ ಇದ್ದೀರಾ ಅಂತ ಇದೊಂದು ಬಾರಿ ಸಾಮ್ರಾಟ್ ಸರ್ ಮಾತಿಗೆ ವಿರುದ್ಧವಾಗಿ ನಡ್ಕೋತೀನಿ. ಬಟ್ ಮುಂದಿನ ಸಲ ಕೂಡ ಮತ್ತೆ ಯಾವುದಾದರೂ ವಿಷಯಕ್ಕೆ ಫೋರ್ಸ್ ಮಾಡಬೇಡಿ ಎಂದು ಹೇಳಿ ಹೋಗಿದವನನ್ನು ನೋಡಿ ನಿಟ್ಟುಸಿರು ಬಿಟ್ಟಳು ಸಿರಿ. ಮಾರನೆಯ ದಿನ ಎದ್ದ ಸಾಮ್ರಾಟ್ಗೆ ಸಿರಿ ಕೊಟ್ಟ ಅಲೋವೆರಾ ಜೆಲ್ನಿಂದ ತಕ್ಕ ಮಟ್ಟಿಗೆ ಸುಧಾರಣೆ ಕಂಡಿದೆ ಎಂದು ಅನಿಸುತ್ತಿತ್ತು. ಜೊತೆಗೆ ಮತ್ತೊಮ್ಮೆ ಅದನ್ನೇ ಹಚ್ಚಬೇಕು ಎಂದುಕೊಳ್ಳುತ್ತಿದ್ದ. ಆದರೆ ನಿನ್ನೆ ಅವಳು ಆ ಜೆಲ್ ಮಾಡಿ ತಂದಾಗ ಅಷ್ಟೆಲ್ಲ ಅನುಮಾನಪಟ್ಟು ಈಗ ಮತ್ತೆ ಅವಳನ್ನು ಹೇಗೆ ಕೇಳೋದು? ನಾನೇ ಬಾಯಿ ಬಿಟ್ಟು ಕೇಳಿದರೆ ಇಷ್ಟು ದಿನ ಮೇಂಟೈನ್ ಮಾಡಿದ್ದ ಗತ್ತು ಹಾಗೂ ಪ್ರೆಸ್ಟೀಜ್ ಏನಾಗಬೇಡ ಎಂದು ಯೋಚಿಸುತ್ತಿದ್ದ. ಅವಳ ಜೊತೆ ನೇರವಾಗಿ ಬಾಯಿ ಬಿಟ್ಟು ಕೇಳಲು ಅವನ ಈಗೋ ಒಪ್ಪುತ್ತಿರಲಿಲ್ಲ. ಈ ಕಡೆ ಸಾಮ್ರಾಟ್ಗಿಂತ ಮೊದಲೇ ಎದ್ದ ಸಿರಿ ಅವನಿಗೆ ತಿಂಡಿ ಮಾಡಿಟ್ಟು ಹಾಗೆ ರಾತ್ರಿಯಂತೆ ಈಗಲೂ ಸಹ ಅಲೋವೆರಾ ಜೆಲ್ಲನ್ನು ತಯಾರಿಸುತ್ತಿದ್ದಳು. ನಂತರ ಎಲ್ಲವನ್ನು ಮಾಡಿಟ್ಟು ಕೆಲಸದವರಿಗೆ ಸಾಮ್ರಾಟ್ ಬಂದರೆ ತಿಂಡಿ ಕೊಟ್ಟು ನಂತರ ಈ ಜೆಲ್ ಅನ್ನು ಹಚ್ಚುವುದಕ್ಕೆ ಸೂಚಿಸಿ ತಾನು ಕೆಲಸದ ಕಡೆ ಮುಖ ಮಾಡಿದಳು. ಸಿಗ್ನಲ್ನಲ್ಲಿ ಟ್ರಾಫಿಕ್ ಬಿಡೋದನ್ನೇ ಕಾಯುತ್ತಾ ನಿಂತಿದ್ದ ಸಿರಿ ಅಜಿತ್ ಕಣ್ಣಿಗೆ ಬಿದ್ದಿದ್ದಳು. ಅವಳನ್ನು ನೋಡಿದ ಅಜಿತ್, ನಾನು ಕಣ್ಣು ಹಾಕಿದ್ದ ಯಾವ ಹುಡುಗಿಯರನ್ನೂ ಬಿಟ್ಟಿಲ್ಲ. ನನ್ನಿಂದ ತಪ್ಪಿಸಿಕೊಂಡು ಹೋದ ಮೊದಲ ಹುಡುಗಿ ಎಂದರೆ ಅದು ನೀನೇ ಸಿರಿ. ಅವತ್ತು ಅದು ಯಾವನೋ ಬಂದು ನಿನ್ನ ಕಾಪಾಡಿರಲಿಲ್ಲ ಅಂದಿದ್ದರೆ ಇಷ್ಟೊತ್ತಿಗೆ ನೀನು ನನ್ನವಳಾಗಿರುತ್ತಿದ್ದೆ. ಬಟ್ ಇವತ್ತು ನಿನ್ನ ಬಿಡಲ್ಲ. ಜೊತೆಗೆ ಅಂದು ನನಗೆ ಹಿಗ್ಗಾಮುಗ್ಗ ಹೊಡೆದು 2 ದಿನ ಹಾಸ್ಪಿಟಲ್ನಲ್ಲಿ ಅಡ್ಮಿಟ್ ಆಗೋ ಹಾಗೆ ಮಾಡಿದ ಅವನನ್ನೂ ಸಹ ಬಿಡಲ್ಲ ಎಂದು ಸಿರಿಯನ್ನೇ ನೋಡಿಕೊಂಡು ಹೇಳುತ್ತಾ ಹಲ್ಲು ಕಡಿದಿದ್ದ. ಸಿಗ್ನಲ್ ಬಿಟ್ಟ ನಂತರ ಸಿರಿಯ ಸ್ಕೂಟಿ ಮುಂದೆ ಹೋದರೆ ಅಜಿತ್ ಸಹ ಅವಳನ್ನು ಹಿಂಬಾಲಿಸಿದ ತನ್ನ ಕಾರಿನಲ್ಲಿ. ಸಾಕಷ್ಟು ದೂರ ಮುಂದೆ ಬಂದ ಮೇಲೆ ಅಷ್ಟಾಗಿ ಜನರು ಓಡಾಡದ ಜಾಗದಲ್ಲಿ ಸಿರಿಯನ್ನ ತನ್ನ ಕಾರ್ನಿಂದ ಅಡ್ಡಗಟ್ಟಿದ. ಸಡನ್ ಆಗಿ ತನ್ನ ಗಾಡಿಗೆ ಅಡ್ಡ ಬಂದ ಕಾರನ್ನು ನೋಡಿ ಕೂಡಲೇ ಬ್ರೇಕ್ ಹಾಕಿ ಗಾಡಿ ನಿಲ್ಲಿಸಿದಳು ಸಿರಿ. ನಂತರ ಉಬ್ಬುಗಂಟು ಮಾಡಿ ಕೋಪದಿಂದ ಆ ಕಾರ್ ಕಡೆ ನೋಡಬೇಕಾದರೇನೆ ಕಾರಿನ ಗ್ಲಾಸ್ ನಿಧಾನವಾಗಿ ಕೆಳಗಿಳಿಯಿತು. ಡ್ರೈವರ್ ಸೀಟಿನಲ್ಲಿ ಅಜಿತ್ ಕುಳಿತಿರುವುದನ್ನು ನೋಡಿದ ಸಿರಿಗೆ ಅಂದು ಪಾರ್ಟಿಯಲ್ಲಿ ತನ್ನ ಜೊತೆ ಮಿಸ್ ಬಿಹೇವ್ ಮಾಡಲು ನೋಡಿದ್ದು ನೆನಪಾಗುತ್ತಲೇ ಅವಳ ಹಣೆಯಲ್ಲಿ ಬೆವರ ಹನಿಗಳು ಜಮೆಯಾದವು. ಸುತ್ತಮುತ್ತಲು ನೋಡಿದವಳಿಗೆ ಯಾರೊಬ್ಬರೂ ಅಲ್ಲಿ ಇಲ್ಲದಿದ್ದದ್ದನ್ನು ನೋಡಿ ಇಂದು ಇವನ ಕೈನಲ್ಲಿ ಸರಿಯಾಗಿ ಸಿಕ್ಕಿಬಿದ್ದೆನಲ್ಲ ಎಂಬ ಭಯ ಉಂಟಾಗುತ್ತಿದ್ದ ಹಾಗೆ ಉಗುಳು ನುಂಗಿದಳು.